ನಮಸ್ಕಾರ ರೀಪ್ಪ ಎಲ್ಲರಿಗೂ, ಶ್ರಾವಣಿ ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ. ಇವತ್ತು ಹೆಸರು ಕಾಳಿಂದ ಗರಗಟ ಮಾಡೋದು ಹೆಂಗಂತ ಹೇಳಿ ನೋಡೋಣ ಬರ್ರಿ. ಫಟಾಫಟ್ ಅಂತ ಹೆಸರು ಕಾಳು ಕುದಿಸ್ಕೊಂಡು ಇಟ್ಕೊಂಡಿದ್ರೆ ಭಾಳ ಅಂದ್ರೆ ಭಾಳ ಲಘುನ ಮಾಡ್ಬೋದು ಇದನ್ನೇನು. ಕಾಯಿಪಲ್ಯ ಅದು ಇಲ್ದಾಗ ಕಾಳು ಹಿಂಗೆ ಮಾಡ್ಕೊಂಡು ತಿನ್ನಿರಿ, ಮಸ್ತಾಗಿರ್ತೈತಿ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಮಸ್ತ್ ಕಾಣಕತ್ತೈತೆ ಅಂತ ಹೇಳಿ. ಈಗ ಇದಕ್ಕೆ ಏನೇನು ಬೇಕಂತಂದ್ರೆ ಹೆಸರು ಕಾಳು ಸಣ್ಣ ಉರಿ ಒಳಗೆ ಮೂರಿಂದ ನಾಲ್ಕು ವಿಷಲ್ ಸೀಟಿ ಮಾಡಿ ಇಟ್ಕೊಂಡೇನಿ. ಆಮೇಲೆ ಸಣ್ಣ ಹೆಚ್ಚಿದ ಉಳ್ಳಾಗಡ್ಡಿ, ಕೊತ್ತಂಬರಿ, ಟೊಮೆಟೊ, ಆಮೇಲೆ ಕರಿಬೇವು, ಒಗ್ಗರಣೆಗೆ ಸಾಸ್ವೆ, ಜೀರಿಗೆ, ಅರ್ಶಿಣ ಪುಡಿ, ಗರಂ ಮಸಾಲ, ಹಸಿ ಖಾರ, ಎಣ್ಣೆ. ನೋಡಿರಿ ಒಂದು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡೇನಿ ರೀ ಎರಡು ಸ್ಪೂನ್. ಅದು ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸ್ವೆ ಜೀರಿಗೆ ಹಾಕೇನಿ. ಸಾಸ್ವೆ ಜೀರಿಗೆ ಚಟ್ ಪಟ್ ಅಂತಂದ್ಮೇಲೆ ಅದಕ್ಕೆ ಕರಿಬೇವು ಹಾಕೇನಿ ರೀ ಒಂದು ಸ್ವಲ್ಪ. ಕರಿಬೇವು ಫ್ರೈ ಆಗಲಿ ಒಂದು ಸೆಕೆಂಡ್. ನೋಡಿರಿ ಇಲ್ಲಿ ಕರಿಬೇವನು ಫ್ರೈ ಆಗೈತ್ರಿ. ಈಗ ಸಣ್ಣ ಹೆಚ್ಚಿಟ್ಟಿದ್ದು ಉಳ್ಳಾಗಡ್ಡಿ ಇದ್ದಾವಲ್ರಿ, ಅವನ್ನ ಹಾಕ್ಕೊಂಡು ಒಂದು ಸೆಕೆಂಡ್ ಅವನು ಫ್ರೈ ಮಾಡ್ಕೊರಿ. ಫ್ರೈ ಆತಂದ್ರೆ ತಿನ್ನಾಕ ಪಲ್ಯ ಒಳಗೆ ಮಸ್ತ್ ಹತ್ತೈತ್ರಿ ಅದು. ನೋಡಿರಿ ಉಳ್ಳಾಗಡ್ಡಿ ಫ್ರೈ ಆತ್ ಆಗಾಕತ್ತಾವ. ನಮ್ಮ ವಿಡಿಯೋಗಳು ಏನಾರ ನಿಮ್ಗೆಲ್ಲರಿಗೂ ಇಷ್ಟ ಆಗಾಕತ್ತಿದ್ರೆ ಎಲ್ಲರಿಗೂ ಪ್ಲೀಸ್ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಆಮೇಲೆ ಲೈಕ್ ಕೊಡೋದಂತೂ ಒಟ್ಟು ಮರ್ಯಾಕೆ ಹೋಗಬೇಡ್ರಿ. ಈಗ ಇದಕ್ಕೆ ಎಣ್ಣೆ ಒಳಗನ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡೇನು ನೋಡಿರಿ. ಅರ್ಶಿಣ ಪುಡಿ ಹಾಕ್ಕೊಂಡ್ಮೇಲೆ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ, ಅವನು ಹಾಕಾಕತ್ತೇನಿ. ಇವ ಜವಾರಿ ಟೊಮೆಟೊ ಸಣ್ಣ ರೀ, ಭಾಳ ಹುಳಿ ಇರ್ತಾವೆ, ಅದಕ್ಕೆ ಅವನ್ನ ಸಣ್ಣ ಸಣ್ಣ ಇರ್ತಾವಲ್ಲ, ಅದಕ್ಕೆ ಒಂದ್ರೊಳಗೆ ಎರಡು ಭಾಗ ಅಷ್ಟೇ ಮಾಡ್ಕೊಂಡೇನಿ. ಈಗ ಟೊಮೆಟೊ ಸ್ವಲ್ಪ ಫ್ರೈ ಆಗ್ಯಾವ, ಅದಕ್ಕೆ ಗರಂ ಮಸಾಲ ಹಾಕಾಕತ್ತೇನೆ ನೋಡಿರಿ. ಗರಂ ಮಸಾಲಾನು ಮನೆ ಒಳಗೆ ಮಾಡಿದ್ದೈತಿ ಇದು, ಸ್ವಲ್ಪ ಹಾಕಾಕತ್ತೇನಿ. ಗರಂ ಮಸಾಲಾದ ರೆಸಿಪಿ ಬೇಕಂದ್ರೆ ಕಮೆಂಟ್ ಒಳಗೆ ಹೇಳ್ರಿ, ಶೇರ್ ಮಾಡ್ತೇನೆ. ಆಮೇಲೆ ಹಸಿ ಖಾರ ರೀ, ಹಸಿ ಖಾರ ರುಬ್ಬಿಟ್ಕೊಂಡಿರ್ತೇವಲ್ಲ ಅದನ್ನು ಹಾಕಾಕತ್ತೇನೆ ರೀ ಒಂದು ಎರಡು ಸ್ಪೂನ. ನೋಡಿರಿ ಹಸಿ ಖಾರನೂ ಒಂದು ಸ್ವಲ್ಪ ಫ್ರೈ ಆತ ಆಗ್ಬೇಕು. ಆಮೇಲೆ ಈಗ ಇದಕ್ಕೆ ಕುದಿಸಿಟ್ಕೊಂಡಿರ್ತೇವಲ್ಲ ರೀ ಹೆಸರು ಕಾಳು, ಅದನ್ನು ಹಾಕಿ ಒಂದು ಎರಡು ನಿಮಿಷ ಬೇಯಿಸಿದ್ವಿ ಅಂತಂದ್ರೆ ನಮ್ದು ಹೆಸರು ಕಾಳು ಗರಗಟ ತಿನ್ನಾಕ ರೆಡಿ ಆಗ್ತೈತಿ. ಇದನ್ನು ಬೇಕಂದ್ರೆ ಕೆಂಪು ಖಾರ, ಮಸಾಲೆ ಖಾರ, ಉತ್ತರ ಕರ್ನಾಟಕದ ಮಸಾಲೆ ಖಾರ ಇರ್ತೈತಲ್ರಿ, ಅದನ್ನು ಸತ್ಯಕ್ಕೆ ಹಾಕಿ ಮಾಡ್ಕೋಬೋದು. ನೋಡಿರಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ. ಹಸಿ ಖಾರದೊಳಗೂ ಉಪ್ಪು ಇರ್ತೈತಿ, ನೋಡ್ಕೊಂಡು ಹಾಕೋರಿ. ನೋಡಿರಿ ಬಾಯ್ಲ್ ಆಗಾಕತೈತಿ. ಎರಡು ನಿಮಿಷ ಬಾಯ್ಲ್ ಆತಂದ್ರೆ ನಮ್ದು ಹೆಸರು ಕಾಳ್ದು ಗರಗಟ ತಿನ್ನಾಕ ರೆಡಿ ಆಕೈತಿ. ರೊಟ್ಟಿ, ಚಪಾತಿ, ಅನ್ನಕ್ಕಂತೂ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗೈತೆ ಆಗಿರ್ತೈತಿ ಅಂಥೇಳಿ ಕಮೆಂಟ್ ಬಾಕ್ಸದ ಒಳಗೆ ಹೇಳೋದಂತೂ ಮರ್ಯಾಕೆ ಹೋಗಬೇಡ್ರಿ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಕಾಣಕತೈತಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೋರಿ. ಧನ್ಯವಾದಗಳು.